ಸರ್ಕಾರಿ ಮಹಿಳಾ ಕಾಲೇಜ್ ಕೋಲಾರ ಇಡೀ ಕರ್ನಾಟಕದಲ್ಲಿ ರೂರಲ್ ಏರಿಯಾದಲ್ಲಿ ಕ್ಯಾಲ್ಕುಲೇಷನ್ ಮಾಡಿದ್ರೆ ಸೆಕೆಂಡ್ ಹೈಯೆಸ್ಟ್ ಸ್ಟೂಡೆಂಟ್ಸ್ ಇರುವಂಥ ಒಂದು ಕಾಲೇಜ್ ನಮ್ಮದು. ಮೂರು ಸಾವಿರದ ಇನ್ನೂರು ಸ್ಟೂಡೆಂಟ್ಸು ಈ ಕಾಲೇಜಲ್ಲಿ ಮಹಿಳೆಯರು ಇದ್ದಾರೆ, ಪಾಪ ಹೆಣ್ಮಕ್ಳು. ಇಲ್ಲಿ ರೂಮ್ಸು ನಾನು ಮೊದಲು ಶಾಸಕನಾಗಿ ಬಂದಿದ್ದ ತಕ್ಷಣ ಫಸ್ಟ್ ಟೈಮ್ ಇಲ್ಲಿ ಬಂದಾಗ ರೂಮ್ಸು ಡಿಮ್ಯಾಂಡ್ ಇತ್ತು, ಸ್ಟೂಡೆಂಟ್ಸ್ ಎಲ್ಲ ಹೇಳಿದರು. ಇವಾಗ ಹದಿನೈದು ರೂಮು ಒಂದು ಲೈಬ್ರರಿ, ಹದಿನೈದು ರೂಮು ಒಂದು ಲೈಬ್ರರಿ, ಟೋಟಲ್ ಆಗಿ ಪ್ರಾಜೆಕ್ಟ್ ಕಾಸ್ಟು ಆರು ಕೋಟಿ ಎಂಬತ್ತೆಂಟು ಲಕ್ಷ. ಆರು ಕೋಟಿ ಎಂಬತ್ತೆಂಟು ಲಕ್ಷದನ್ನು ಇವಾಗ ಇಮಿಡಿಯೇಟ್ ಮಾಡಿಸಿದ್ವಿ, ಇವತ್ತು ಪೂಜೆ ಮಾಡಿದ್ವಿ. ಆರು ಕೋಟಿ ಎಂಬತ್ತೆಂಟು ಲಕ್ಷ ಅದನ್ನು ಟೆಂಡರ್ ಆಗೋಗಿದೆ. ಟೆಂಡರು ಯಾರಿಗಾಗಿದೆ ಗೊತ್ತಿಲ್ಲ ನನಗೆ. ಅವ್ರು ಇಂಜಿನಿಯರ್ಸ್ ಅವ್ರು ಬಂದಿದ್ದರು, ಕಾಲೇಜವ್ರ ಹತ್ರ ಮಾತಾಡಿದ್ದಾರೆ. ಇವತ್ತು ಕನ್ಸ್ಟ್ರಕ್ಷನ್ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಹತ್ತು ಕೋಟಿ ರೂಪಾಯಿ ಇದಕ್ಕಿದೆ, ಇನ್ನೊಂದು ಹತ್ತು ಕೋಟಿ ಇದೆ ಇದಕ್ಕೆ, ಇನ್ನೂ ಒಂದು ಹತ್ತು ಕೋಟಿ ಇದೆ. ಆಮೇಲೆ ನಮ್ಮ ಜೂನಿಯರ್ ಕಾಲೇಜ್ಗೆ ಒಂದು ಐದು ಕೋಟಿ ಇದೆ. ಅಲ್ಲಿ ನಮ್ಮ ಇನ್ನೊಂದು ಕಾಲೇಜ್ಗೆ ಒಂದು ಬಾಲಕಿಯರ ಕಾಲೇಜ್ ಇದೆಯಲ್ಲ, ಅದಕ್ಕೊಂದು ಹತ್ತು ಕೋಟಿ ರೂಪಾಯಿ ಇದೆ. ಟೋಟಲ್ ಆಗಿ ಮೂವತ್ತು ಕೋಟಿ ರೂಪಾಯಿಯಷ್ಟು ಕಾಲೇಜುಗಳಿಗೆ ನಮ್ಮ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಸುಧಾಕರನ್ ಅವರು ನಮಗೆ ಕೊಟ್ಟಿದ್ದಾರೆ. ಅಂತ ಇವಾಗ ಟೆಂಡರ್ಗಳಾಗಿರೋದನ್ನು ಇಮ್ಸ ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಅಂತೇಳಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದ್ವಿ, ಮಾಡಿದ್ದಾರೆ. ಹಂತ ಹಂತವಾಗಿ ಆ ಟೆಂಡರ್ ಪ್ರೋಗ್ರೆಸ್ ಮುಗಿತಾ ಮುಗಿತಾ ಒಂದೊಂದೊಂದನ್ನು ಮಾಡ್ಕೊಂಡು ಹೋಗ್ತೀವಿ. ಒಳ್ಳೆ ಇದು ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅಂತ ಆಸೆ ಇದೆ, ಖಂಡಿತವಾಗ್ಲೂ ಅದನ್ನು ಮಾಡ್ತೀವಿ.
ಸರ್, ಒಂದು ಇಂದಿರಾ ಕ್ಯಾಂಟೀನ್ ಬೇಕು ಅಂತ ಒಂದು
ಹೌದೌದು, ಇವಾಗ ಇಂದಿರಾ ಕ್ಯಾಂಟೀನು ಎಕ್ಸ್ಟ್ರಾ ನಾವು ಮೂರು ತೊಗೊಂಡಿದ್ದೀವಿ. ಒಂದು ಆಲ್ರೆಡಿ ನಮ್ಮ ಕೋಲಾರ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಒಂದಿದೆ, ಇನ್ನೊಂದು ವೇಮ್ಗಲಲ್ಲಿ ರೆಡಿಯಾಗಿದೆ, ಎ ಪಿ ಎಮ್ ಸಿ ಹತ್ರ ಒಂದು ಮಾಡಬೇಕು, ಇನ್ನೊಂದು ಇಂದಿರಾ ಕ್ಯಾಂಟೀನ್ನ ಇಲ್ಲಿ ಮಾಡಬೇಕು ಅಂತ ಒಂದು ಐಡಿಯಾ ಇದೆ ನಮಗೆ. ಯಾಕಂದರೆ ಇಲ್ಲಿ ಏನಂತ ಹೇಳಿದ್ರೆ ಕಾಲೇಜಸ್ಸು, ಹಾಸ್ಟೆಲ್ಸ್ ಇದೆ, ಆಮೇಲೆ ದೇವಸ್ಥಾನ, ಶಿವನ ದೇವಸ್ಥಾನ ಇದೆ, ಕೋಲಾರಮ್ಮನ ದೇವಸ್ಥಾನ ಇದೆ. ಇಲ್ಲಿರೋದ್ರಿಂದ ಇಲ್ಲೊಂದು ಕ್ಯಾಂಟೀನ್ ಮಾಡೋಣ ಅಂತ ಒಂದು ಐಡಿಯಾ ಇದೆ. ನಮ್ಮ ಶ್ರೀನಿವಾಸ್ ಗೌಡ್ರು ಮೊದಲು ಅವರು ಅನುದಾನದಲ್ಲಿ ಒಂದು ಐದು ಲಕ್ಷವನ್ನು ಕೊಟ್ಟು ಇಲ್ಲಿ ಒಂದು ಇದನ್ನು ರೆಡಿ ಮಾಡಿಸಿದ್ದಾರೆ ಕ್ಯಾಂಟೀನ್ಗೆ. ನಾವು ಅದಕ್ಕಿನ್ನ ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚಿದೆ. ನಾನೊಂದು ಐದು ಲಕ್ಷ, ನಮ್ಮ ಅನಿಲಣ್ಣ ಅವ್ರದ್ದು ಒಂದು ಐದು ಲಕ್ಷ, ನಜೀರಣ್ಣ ಅವ್ರದ್ದು ಒಂದು ಐದು ಲಕ್ಷನೂ ಹಾಕಿ ಆ ಬಿಲ್ಡಿಂಗ್ನ ಕನ್ಸ್ಟ್ರಕ್ಷನ್ ಮಾಡಿ ಇಂದಿರಾ ಕ್ಯಾಂಟೀನು ಇಲ್ಲೊಂದು ಮಾಡೋದಕ್ಕೆ ಮಾಡ್ತೀವಿ. ಕ್ಯಾಂಟೀನ್ ಮಾಡೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿನೂ ಮಾಡ್ತೀವಿ.